ಬಿಜೆಪಿ ಹಾಗೂ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಅಸ್ಸಾಂನಲ್ಲಿ ಏನ್ ಮಾಡೋದಿಕ್ ಹೊರಟಿದ್ದಾರೆ? ಒಂದು ರಾಜ್ಯದ ಮುಖ್ಯಮಂತ್ರಿ ಈ ತರ ಮಾತಾಡೋದು, ವರ್ತಿಸೋದಕ್ಕೆ ಸಾಧ್ಯ ಇದೆಯಾ? ನಮ್ಮ ದೇಶದಲ್ಲಿ ಕಾನೂನು ಎಲ್ರಿಗೂ ಸಮಾನ ಅಂತ ಆದ್ರೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಇನ್ನೂ ಕೂಡ ಯಾಕೆ ಅರೆಸ್ಟ್ ಆಗಿಲ್ಲ? ಅಸ್ಸಾಂ ಬಿಜೆಪಿ ಅಧ್ಯಕ್ಷ ಹಾಗೂ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥ ಯಾಕೆ ಇನ್ನೂ ಅರೆಸ್ಟ್ ಆಗಿಲ್ಲ? ಪ್ರಧಾನಿ ಮೋದಿಗೂ ಮತ್ತೆ ಅಸ್ಸಾಂ ಸರ್ಕಾರಕ್ಕೂ ಏನ್ ಸಂಬಂಧ ಇಲ್ವಾ? ಪ್ರಧಾನಿ ಮೋದಿಗೂ ಅಸ್ಸಾಂ ಬಿಜೆಪಿಗೂ ಯಾವುದೇ ಸಂಬಂಧ ಇಲ್ವಾ? ಪ್ರಧಾನಿ ಮೋದಿ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಅವರ ನಾಯಕರಲ್ವಾ? ದ್ವಂದ್ವ, ಸುಳ್ಳು, ಬೂಟಾಟಿಕೆ ಇವುಗಳನ್ನೆಲ್ಲ ಬಿಜೆಪಿ ಮೋದಿ ಅವರನ್ನ ನೋಡಿನೇ ಹೆಸರಿಸಲಾಗಿದೆಯಾ? ಇವರು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಹೋಗಿ ಹೇಳೋದಿಕ್ಕೂ ಇಲ್ಲಿ ಮಾಡೋದಿಕ್ಕೂ ಅದೆಷ್ಟು ಅಜಗಜಾಂತರ. ನಮ್ಮ ದೇಶದಲ್ಲಿ ಧಾರ್ಮಿಕ ತಾರತಮ್ಯ ಅನ್ನೋದೇ ಇಲ್ಲ ಅಂತ ನಮ್ಮ ಪ್ರಧಾನಿಯವರು ಅಮೆರಿಕ ಅಧ್ಯಕ್ಷರ ಪಕ್ಕ ನಿಂತ್ಕೊಂಡು ಎದೆ ತಟ್ಕೊಂಡು ಹೇಳ್ತಾರೆ. ಅದೇ ಪ್ರಧಾನಿ ಇಲ್ಲಿ ಚುನಾವಣಾ ಪ್ರಚಾರವನ್ನ ಮಾಡುವಾಗ ಮಟನ್, ಮಚಲಿ, ನುಸುಳ್ಕೋರರು, ಹೆಚ್ಚು ಮಕ್ಕಳಿರೋರು ಅಂತ ಭಾಷಣ ಮಾಡ್ತಾರೆ. ಅದೇ ಪ್ರಧಾನಿಯ ಪಕ್ಷದ ಮುಖ್ಯಮಂತ್ರಿ ಶರ್ಮಾ ಮುಸ್ಲಿಂರನ್ನ ನಾನು ಟಾರ್ಗೆಟ್ ಮಾಡಿ ಅವರನ್ನ ಕಾಡ್ತೀನಿ, ನೋಡ್ತಾ ಇರಿ ಅಂತ ನೇರವಾಗಿನೇ ಹೇಳ್ತಾರೆ. ಈಗ ಅದೇ ಪ್ರಧಾನಿಯ ಪಕ್ಷ ತನ್ನ ಅಧಿಕೃತ ಸೋಷಿಯಲ್ ಮೀಡಿಯಾ ಖಾತೆಯಲ್ಲೇನೆ ಅಸ್ಸಾಂ ಸಿಎಂ ಮುಸ್ಲಿಂರನ್ನ ಹತ್ತಿರದಿಂದ ಶೂಟ್ ಮಾಡುವಂತೆ ತೋರಿಸುವಂತ ಒಂದು ಪೋಸ್ಟ್ ಅನ್ನ ಹಾಕತ್ತೆ. ಹಾಗಾದ್ರೆ ಏನ್ ನಡೀತಾ ಇದೆ ಇಲ್ಲಿ? ಇದು ಯಾವ ಸೀಮೆಯ ಸಮಾನತೆ? ಇಲ್ಲಿ ಎಲ್ಲಿದೆ ನ್ಯಾಯ? ಜಗತ್ತಿನ ಪ್ರತಿಯೊಂದು ವಿಷಯದ ಬಗ್ಗೆನೂ ಟ್ವೀಟ್ ಮಾಡುವಂತ ಪ್ರಧಾನಿ ಮೋದಿ ಯಾಕೆ ಅಸ್ಸಾಂ ಸಿಎಂ ಹೇಳಿದ್ದು, ಅಸ್ಸಾಂ ಬಿಜೆಪಿ ಪೋಸ್ಟ್ ಮಾಡಿದ್ದು ತಪ್ಪು, ಅದಕ್ಕೆ ನಮ್ಮಲ್ಲಿ ಅವಕಾಶ ಇಲ್ಲ ಅಂತ ಟ್ವೀಟ್ ಮಾಡಿಲ್ಲ? ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಏನ್ ಬೇಕಾದ್ರೂ ಹೇಳಿ, ಏನ್ ಬೇಕಾದ್ರೂ ಮಾಡಿ ಅಂತ ಅಸ್ಸಾಂ ಸಿಎಂ ಶರ್ಮಾಗೆ ಹೇಳ್ಕೊಟ್ಟಿದ್ದು ಇದೇ ಪ್ರಧಾನಿ ಮೋದಿ ಅವರೇ ಅಲ್ವಾ? ಮಟನ್ನು, ಮಚ್ಲಿ, ಮಂಗಳಸೂತ್ರ, ಹೆಚ್ಚು ಮಕ್ಕಳಿರೋರು ಅಂತೆಲ್ಲ ಹೇಳ್ಕೊಟ್ಟವರು ಇದೇ ಪ್ರಧಾನಿನೇ ಅಲ್ವಾ? ಗಲಭೆಕೋರರನ್ನ ಅವ್ರು ಉಡುಪಿನಿಂದಾನೇ ಗುರುತಿಸಬಹುದು ಅಂತ ಹೇಳಿದ್ದು ಯಾವುದೋ ಬಜರಂಗ ದಳದ ನಾಯಕ ಅಲ್ಲ, ಇದೇ ಪ್ರಧಾನಿ ಮೋದಿ ಅವರೇನೆ ಆ ರೀತಿ ಹೇಳಿದ್ದು. ಪ್ರಧಾನಿನೇ ಈ ರೀತಿ ಮಾತಾಡುವಾಗ ಅವ್ರದೇ ಪಕ್ಷದ ಸಿಎಂ ಹೇಗ್ ತಾನೇ ಬೇರೆ ಮಾತಾಡೋದಕ್ಕೆ ಸಾಧ್ಯ ಇದೆ? ಸುಮಾರು 12 ವರ್ಷಗಳ ಕಾಲ ದೇಶವನ್ನ ಆಳಿದ ಬಳಿಕನೂ ಹಿಂದೂ ಮುಸ್ಲಿಂ ಅಂತ ವಿಭಜಿಸದೇನೆ, ದ್ವೇಷ ಕಾರ್ದೇನೆ ಚುನಾವಣೆಯನ್ನ ಗೆಲ್ಲೋದಿಕ್ ಸಾಧ್ಯವಿಲ್ಲ ಅಂತ ಅಂದ್ರೆ ಅದಕ್ಕಿಂತ ದೊಡ್ಡ ವೈಫಲ್ಯ ಬೇರೆ ಏನಿದೆ? ವಿಕಾಸ ಪುರುಷ ಅಂತ ನಂಬಿ ಜನ ಅಭೂತಪೂರ್ವ ಬೆಂಬಲ ಕೊಟ್ರು, ಮತ್ತೆ ಮತ್ತೆ ಅಧಿಕಾರವನ್ನ ಕೊಟ್ರು ಅವರಿಗೆ. ಆ ಬೆಂಬಲವನ್ನ, ಅಧಿಕಾರವನ್ನ ಚೆನ್ನಾಗಿ ಬಳಸ್ಕೊಂಡು ಈ ದೇಶವನ್ನ ನಿಜವಾಗಿನೂ ಅಭಿವೃದ್ಧಿ ಮಾಡಿದಿದ್ರೆ ಮೋದಿಜಿಯವರಾಗ್ಲಿ ಅಥವಾ ಅವರ ಸಿಎಂಗಳಾಗ್ಲಿ ಈ ರೀತಿನೇ ಮಟನ್, ಮಚಲಿ, ಟಾರ್ಗೆಟ್, ಪಾಯಿಂಟ್ ಬ್ಲಾಂಕ್ ಶೂಟ್ ಅಂತೆಲ್ಲ ಹೇಳಿ ಮತ ಗಳಿಸಬೇಕಾದಂತಹ ಸ್ಥಿತಿ ಬರ್ತಾ ಇರ್ಲಿಲ್ಲ ಇವರಿಗೆ. ಅವರ ಅವಧಿಯಲ್ಲಿ ನಿಜವಾಗಿನೂ ಇಲ್ಲಿ ವಿಕಾಸ ಆಗಿದ್ದಿದ್ರೆ, ಬಡವರ ಬದುಕು ಹಸನಾಗಿದ್ರೆ, ಉದ್ಯೋಗ ಹೆಚ್ಚಾಗಿದ್ರೆ, ಅಗತ್ಯ ವಸ್ತುಗಳ ಬೆಲೆಗಳು ಇಳಿದಿದ್ರೆ ಈ ರೀತಿಯೆಲ್ಲ ಏನೇನು ದುಷ್ಟ ಮಾತಾಡ್ಬೇಕಾದಂತ ಅನಿವಾರ್ಯತೆ ಇರ್ತಿತ್ತ ಇವರಿಗೆ? ಇದು ಎಂಥ ದೈನೇಶ ಸ್ಥಿತಿ ಇವ್ರದು, ಎಂಥ ದಿವಾಳಿ ರಾಜಕೀಯ ಇದು. ಹೀಗೆಲ್ಲ ಹೇಳಿ ಮತವನ್ನ ಗಳಿಸ್ಬೇಕಾ, ಅಧಿಕಾರ ಪಡಿಬೇಕಾ? ವೀಕ್ಷಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನೂ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಮತ್ತೆ ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದ್ರ ಕುರಿತಾಗಿ ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. Thank you.
ಸುಳ್ಳು ನಿರೂಪಣೆಗಳ ವಿರುದ್ಧ ಸಾಮೂಹಿಕ ಪ್ರತಿರೋಧ ಹೇಗೆ ದ್ವೇಷ ರಾಜಕೀಯವನ್ನ ಸೋಲಿಸಬಹುದು ಅನ್ನೋದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. 1942 ಮತ್ತು 43ರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಸಮಯದಲ್ಲಿ ಗಾಂಧೀಜಿಯವರು ಯಾರಾದ್ರೂ ಮುಸ್ಲಿಮರನ್ನ ಕೊಲ್ಲೋಕ್ ಬಂದಾಗ ಹಿಂದೂಗಳು ಮುಂದೆ ನಿಲ್ಲಬೇಕು ಮತ್ತು ಯಾರಾದ್ರೂ ಹಿಂದೂಗಳನ್ನ ಕೊಲ್ಲಲು ಬಂದಾಗ ಮುಸ್ಲಿಮರು ಮುಂದೆ ನಿಲ್ಲಬೇಕು ಅಂತ ಹೇಳಿದ್ರು. ಇಂತಹ ಸನ್ನಿವೇಶ ಸಾಧ್ಯವಾಗೋವರೆಗೆ ದೇಶದಲ್ಲಿ ದ್ವೇಷದ ಆಟ ಹೆಚ್ಚುತ್ತಲೇ ಇರುತ್ತೆ. ಬಹುಸಂಖ್ಯಾತರ ಮೌನ ಅಲ್ಪಸಂಖ್ಯಾತರನ್ನ ವ್ಯಾಪಾರ ಬಹಿಷ್ಕಾರ ಹಾಕಿ ಜೀವನೋಪಾಯವನ್ನೇ ಕುಸಿಯೋವರೆಗೂ ದ್ವೇಷ ಮುಂದುವರಿತಾನೆ ಇರುತ್ತೆ. ಇದೆಲ್ಲದರ ನಡುವೆಯೂ ಕೋಮು ಸೌಹಾರ್ದದ ಭರವಸೆಯ ಮಿಂಚುಗಳು ಹೊಳಿತಾನೆ ಇರುತ್ತೆ ಅನ್ನೋದು ಸಮಾಧಾನದ ಸಂಗತಿ. ಅಂತಹ ಒಂದು ಘಟನೆ ಮಥುರಾದಿಂದ ವರದಿಯಾಗಿದೆ. ಮಥುರಾದ ನೌಜಿಲ್ ಪ್ರದೇಶದಲ್ಲಿನ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವ ಜಾನ್ ಮೊಹಮ್ಮದ್ ಅವರ ಪರವಾಗಿ ಹಿಂದೂಗಳೇ ಹೆಚ್ಚಿದ್ದ ಹಳ್ಳಿಯೊಂದು ಹೇಗೆ ನಿಲ್ತು ಅನ್ನೋದು ಗಮನ ಸೆಳೆಯುತ್ತೆ. ಆ ಶಾಲೆಯಲ್ಲಿನ 8 ಶಿಕ್ಷಕರಲ್ಲಿ 7 ಮಂದಿ ಹಿಂದೂಗಳು ಮತ್ತು ಒಬ್ಬರು ಮುಸ್ಲಿಂ. ಅವರೇ ಜಾನ್ ಮೊಹಮ್ಮದ್. ಅವರು ಮಕ್ಕಳಿಗೆ ಚೆನ್ನಾಗಿ ಪಾಠ ಹೇಳುವ ಶಿಕ್ಷಕರಾಗಿದ್ದರು. ಅಲ್ಲಿ ಮಂಡಲ ಅಧ್ಯಕ್ಷನಾಗಿರುವ ಬಿಜೆಪಿ ನಾಯಕನೊಬ್ಬ ಜಾನ್ ಮೊಹಮ್ಮದ್ ವಿರುದ್ಧ ಮೂಲ ಶಿಕ್ಷಣಾಧಿಕಾರಿಗೆ ದೂರನ್ನ ಸಲ್ಲಿಸ್ತಾನೆ. ದುರ್ಗೇಶ್ ಪ್ರಧಾನ್ ಎಂಬ ಈ ವ್ಯಕ್ತಿ ಜಾನ್ ಮೊಹಮ್ಮದ್ ವಿದ್ಯಾರ್ಥಿನಿಯರನ್ನ ಶಾಲೆಯಲ್ಲಿ ನಮಾಜ್ ಮಾಡುವಂತೆ ಒತ್ತಾಯಿಸೋದಾಗಿನೂ ವಂದೇ ಮಾತರಂ ಹಾಡೋಕೆ ಬಿಡ್ತಿಲ್ಲ ಮತ್ತು ರಾಷ್ಟ್ರಗೀತೆ ಹಾಡೋಕೆ ಬಿಡ್ತಿಲ್ಲ ಅಂತಾನು ದೂರ್ತಾನೆ. ಬಿಜೆಪಿ ನಾಯಕನ ಆ ಪತ್ರ ಹೋದ ಕೂಡಲೇ ಯಾವ ತನಿಖೆಯೂ ಇಲ್ಲದೆ ರತನ್ ಕೀರ್ತಿ ಎಂಬ ಅಧಿಕಾರಿ ಜಾನ್ ಮೊಹಮ್ಮದ್ ಅವರನ್ನ ಅಮಾನತುಗೊಳಿಸ್ತಾರೆ. ಆದ್ರೆ ಅನಂತರ ಏನಾಯ್ತು ಅನ್ನೋದೇ ಈ ಸ್ಟೋರಿಯ ತಿರುಳು. ಹಿಂದೂಗಳೇ ಹೆಚ್ಚಿರುವ ಇಡೀ ಗ್ರಾಮ ಜಾನ್ ಮೊಹಮ್ಮದ್ ಪರವಾಗಿ ನಿಲ್ತು. ಶಾಲಾ ಮಕ್ಕಳು ಶಿಕ್ಷಕರ ವಿರುದ್ಧದ ಆರೋಪಗಳೆಲ್ಲವೂ ಸುಳ್ಳು ಅಂತ ಹೇಳಿಕೆ ನೀಡಿದ್ರು. ಅವರು ಜನಗಣಮನ ಹೇಳೋದಕ್ಕಾಗ್ಲಿ ವಂದೇ ಮಾತರಂ ಹೇಳೋದಕ್ಕಾಗ್ಲಿ ಅಡ್ಡಿ ಮಾಡೋದಿಲ್ಲ, ಅವರು ಚೆನ್ನಾಗಿ ಪಾಠ ಮಾಡ್ತಾರೆ, ಅವರು ಬಹಳ ಒಳ್ಳೆಯವರು ಅಂತ ಜಾನ್ ಮೊಹಮ್ಮದ್ ಪರವಾಗಿ ಮಕ್ಕಳು ಹೇಳ್ತಾರೆ.
किस स्कूल में पढ़ती हैं, किस क्लास में आप?
मेरे स्कूल का नाम प्राथमिक विद्यालय नौजल मथुरा और मैं कक्षा 5 में हूँ।
हाँ, यहाँ आपके प्रिंसिपल पर आरोप लग रहा है कि वो कुछ गलत करते हैं, हिंदू धर्म के बारे में गलत होते हैं।
नहीं, कुछ नहीं करते हैं वो।
क्या क्या होता है स्कूल में?
अच्छी पढ़ाई होती है सर कुछ नहीं कहते हमसे।
क्या क्या पढ़ाते हैं आपको?
सब सब्जेक्ट पढ़ाते हैं।
राष्ट्रगान भी होता है?
हाँ, होता है, हर रोज होता है।
ಜಾನ್ ಮೊಹಮ್ಮದ್ ವಿರುದ್ಧ ತೆಗೆದುಕೊಂಡಿರುವ ಕ್ರಮ ಸಂಪೂರ್ಣ ತಪ್ಪು ಮತ್ತು ರಾಜಕೀಯ ಪ್ರೇರಿತ ಅಂತ ಗ್ರಾಮಸ್ಥರು ಹೇಳಿದ್ರು. ಇದಲ್ಲದೆ ಗ್ರಾಮಸ್ಥರು ಜಿಲ್ಲಾಧಿಕಾರಿಯನ್ನ ಭೇಟಿಯಾಗಿ ಬಿಜೆಪಿ ಮಂಡಲ ಅಧ್ಯಕ್ಷ ಸುಳ್ಳು ಆರೋಪಗಳನ್ನ ಮಾಡಿದ್ದಾನೆ ಅಂತ ಹೇಳಿದ್ರು. ಜಾನ್ ಮೊಹಮ್ಮದ್ ಮುಖ್ಯೋಪಾಧ್ಯಾಯರಾಗಿದ್ರೆ ಅವರು ಚೆನ್ನಾಗಿ ಕಲಿಸ್ತಾರೆ ಮತ್ತು ಯಾವುದೇ ಹಿಂದೂ ಮುಸ್ಲಿಂ ಸಮಸ್ಯೆ ಇಲ್ಲ, ಅವರನ್ನ ಮರು ನೇಮಕ ಮಾಡಬೇಕು ಅಂತ ಹೇಳಿದ್ರು. ಇಡೀ ಗ್ರಾಮ ಸತ್ಯದ ಪರವಾಗಿ ಒಗ್ಗೂಡಿದಾಗ ಆಡಳಿತ ಜಾನ್ ಮೊಹಮ್ಮದ್ ಅವರನ್ನ ಮರು ನೇಮಕ ಮಾಡಬೇಕಾಯಿತು. ತನಿಖೆ ನಡೆಸಿದ್ದೇವೆ ಮತ್ತು ತನಿಖೆಯಲ್ಲಿ ಅವರು ನಿರಪರಾಧಿ ಅಂತ ಕಂಡು ಬಂದಿದೆ ಅಂತ ರತನ್ ಕೀರ್ತಿ ಹೇಳಿದ್ದಾರೆ. ಜಾನ್ ಮೊಹಮ್ಮದ್ ಅವರನ್ನ ಆರೋಪ ಮುಕ್ತಗೊಳಿಸಲಾಗಿದೆ.
जी, जान मोहम्मद के ऊपर कुछ गंभीर आरोप थे कि वो स्कूल में नमाज पढ़ाते हैं बच्चों को और राष्ट्रगान नहीं करते हैं, हिंदू देवी देवताओं का अपमान करते हैं, ऐसे कुछ आरोप थे जो प्रथम दृष्टया गंभीर मालूम हुए, तो मैंने उनको सस्पेंड किया था। लेकिन जब रिपोर्ट ये आने लगी कि नहीं, उन पर कोई किसी भी प्रकार का जो दोष लगाया गया है वो सिद्ध नहीं हो रहा है, तो मैंने त्वरित जांच करते हुए 3 दिन के अंदर रिपोर्ट मांग के उनकी कल बहाली भी कर दी है।
ಇಡೀ ಗ್ರಾಮ ಹೆಚ್ಚಾಗಿ ಹಿಂದೂ ನಿವಾಸಿಗಳನ್ನ ಒಳಗೊಂಡಿದ್ದು ಮುಖ್ಯೋಪಾಧ್ಯಾಯರ ಪರವಾಗಿ ನಿಂತಾಗ ಬಿಜೆಪಿಯ ಸುಳ್ಳು ನಿರೂಪಣೆ ತಿರುವು ಪಡ್ಕೊಳ್ತು. ಆರೋಪಗಳು ರಾಜಕೀಯ ಪ್ರೇರಿತ ಅಂತ ಶಿಕ್ಷಕರು ಮತ್ತು ಪೋಷಕರು ಸಾಕ್ಷ್ಯ ಹೇಳಿದ್ರು. ಇಡೀ ಸಮುದಾಯ ಕೋಮು ವಿಭಜನೆಗಿಂತ ಸತ್ಯವನ್ನ ಆರಿಸಿಕೊಂಡ ಕಾರಣ ಅಧಿಕಾರಿಗಳು ಜಾನ್ ಮೊಹಮ್ಮದ್ ಅವರನ್ನ ಎಲ್ಲ ಆರೋಪಗಳಿಂದ ಮುಕ್ತಗೊಳಿಸಿ ಅವರ ಸ್ಥಾನವನ್ನ ಅವರಿಗೆ ಮರಳಿ ನೀಡಬೇಕಾಯಿತು. ಪ್ರಾಥಮಿಕ ತನಿಖೆಯ ಕೊರತೆ ಬಗ್ಗೆ ಮೂಲ ಶಿಕ್ಷಣಾಧಿಕಾರಿ ರತನ್ ಕೀರ್ತಿ ಅವರನ್ನ ಮಾಧ್ಯಮಗಳು ಪ್ರಶ್ನೆ ಮಾಡಿದ್ವು. ಮುಖ್ಯೋಪಾಧ್ಯಾಯರ ಮರು ನೇಮಕವನ್ನ ಅವರು ದೃಢಪಡಿಸಿದ್ರು. ಸುಳ್ಳು ದೂರುದಾರರ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಅವರು ಪ್ರಶ್ನೆಗಳಿಂದ ತಪ್ಪಿಸಿಕೊಂಡ್ರು. ಸಾರ್ವಜನಿಕ ಒತ್ತಡದಿಂದಾಗಿ ಮೂಲ ಶಿಕ್ಷಣ ಸಚಿವ ಸಂದೀಪ್ ಸಿಂಗ್ ಕೂಡ ಈ ವಿಷಯದ ಬಗ್ಗೆ ಸ್ಪಷ್ಟನೆ ಕೊಡಬೇಕಾಯಿತು. ಇತ್ತೀಚೆಗೆ ಕೋಟ್ದ್ವಾರದಲ್ಲಿ ನಡೆದ ಘಟನೆ ಕೂಡ ಇಂಥದ್ದೇ ಭರವಸೆಯಾಗಿದೆ. ಅಲ್ಲಿ ಮುಸ್ಲಿಂ ವ್ಯಾಪಾರಿಯ ಅಂಗಡಿ ಹೆಸರು ಬದಲಿಸುವಂತೆ ಹಿಂದೂಗಳು ಮುಗಿಬಿದ್ದಾಗ ಹಿಂದೂ ಯುವಕ ದೀಪಕ್ ಕಶ್ಯಪ್ ಆ ಮುಸ್ಲಿಂ ವ್ಯಾಪಾರಿಯ ಪರವಾಗಿ ನಿಲ್ತಾನೆ. ತನ್ನ ಹೆಸರನ್ನ ಮೊಹಮ್ಮದ್ ದೀಪಕ್ ಅಂತ ಹೇಳುವ ಮೂಲಕ ಆತ ಸೌಹಾರ್ದತೆ ಮುಖ್ಯವೇ ಹೊರತು ಧರ್ಮದ ಹೆಸರಿನ ವಿಭಜನೆ ಅಲ್ಲ ಅಂತ ತೋರಿಸ್ತಾನೆ. ದ್ವೇಷದ ಕಾರ್ಖಾನೆಗಳು ಬಹುಸಂಖ್ಯಾತರ ಮೌನದಿಂದಾಗಿಯೇ ಬೆಳೆಯುತ್ತೆ. ಜಾನ್ ಮೊಹಮ್ಮದ್ ಅವರ ಈ ಗೆಲುವು ಸುಳ್ಳು ಮತ್ತು ದ್ವೇಷದ ನಿರೂಪಣೆ ವಿರುದ್ಧದ ಒಗ್ಗಟ್ಟಿನ ಫಲವಾಗಿದೆ. ಸಾಮಾನ್ಯ ನಾಗರಿಕರು ವಿಭಜಕ ರಾಜಕೀಯಕ್ಕಿಂತ ಸತ್ಯ ಮತ್ತು ಮಾನವೀಯತೆಗೆ ಆದ್ಯತೆ ನೀಡಿದಾಗ ನ್ಯಾಯ ಮೇಲುಗೈ ಸಾಧಿಸುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.
ಸರ್ಕಾರ MBBS ಸೀಟ್ಗಳ ಸಂಖ್ಯೆನ 1,37,000ಕ್ಕೆ ಹೆಚ್ಚು ಮಾಡಿದೆ ಅಂತ ಬಹಳ ಜೋರಾಗಿ ಹೇಳುತ್ತೆ. ಆದ್ರೆ ಸಂಸದೀಯ ಸಮಿತಿ ಖಾಸಗಿ ವೈದ್ಯಕೀಯ ಶಿಕ್ಷಣದ ವೆಚ್ಚ 1 ಕೋಟಿ ರೂಪಾಯಿಗೆ ಏರಿದೆ ಅಂತ ಹೇಳುತ್ತೆ. ಅದಕ್ಕಿಂತನೂ ಹೆಚ್ಚಾಗಿ ಮಂತ್ರಿಗಳು ತಮ್ಮ ಭಾಷಣಗಳಲ್ಲಿ ಎಷ್ಟು ಸರ್ಕಾರಿ ಸೀಟ್ಗಳಿವೆ, ಎಷ್ಟು ಖಾಸಗಿ ಸೀಟ್ಗಳಿವೆ ಮತ್ತೆ ಆ ಸೀಟ್ಗಳಿಗೆ ಶುಲ್ಕ ಎಷ್ಟೆಷ್ಟು ಅಂತ ಪ್ರತ್ಯೇಕವಾಗಿ ಯಾಕೆ ಹೇಳೋದಿಲ್ಲ? 18,000 PG ಸೀಟ್ಗಳು ಖಾಲಿಯಾಗಿ ಉಳಿದಿರೋದು ಯಾಕೆ ಅಂತ ಸರ್ಕಾರ ಹೇಳೋದಿಲ್ಲ. ಕೋಟಿಗಟ್ಟಲೆ ಫೀಸ್ ಕೊಟ್ಟರು ಕೂಡ ಶಿಕ್ಷಣ ಕಳಪೆ ಗುಣಮಟ್ಟದಾಗಿನೇ ಉಳಿದಿದೆ. 68,000 PG ಸೀಟ್ಗಳು ಮತ್ತೆ 2 ಲಕ್ಷಕ್ಕೂ ಹೆಚ್ಚು ಅರ್ಹ ವಿದ್ಯಾರ್ಥಿಗಳಿದ್ದಾರೆ. ಇದೆಲ್ಲದರ ನಡುವೆನೂ ಸೀಟ್ ಹೆಚ್ಚಳದ ಘೋಷಣೆಯನ್ನ ಮಾಡಲಾಗಿದೆ. ಈಗ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆ 818ಕ್ಕೆ ಏರಿದೆ ಅಂತ ಸರ್ಕಾರ ಜೋರಾಗಿ ಘೋಷಣೆ ಮಾಡುತ್ತೆ. ಆದ್ರೆ ವೈದ್ಯಕೀಯ ವೆಚ್ಚಗಳು ವಿಶ್ವದಲ್ಲೇನೆ ಅತಿ ಹೆಚ್ಚು ಅನ್ನೋದ್ರ ಬಗ್ಗೆ ಅದು ಹೇಳೋದೇ ಇಲ್ಲ. ಆರೋಗ್ಯಕ್ಕಾಗಿ ಮಾಡುವಂತಹ ಖರ್ಚು ಪ್ರತಿ ವರ್ಷ 15%ರಷ್ಟು ಏರುತ್ತೆ. ಪ್ರಸ್ತುತ ಭಾರತ ಸರ್ಕಾರ ಆರೋಗ್ಯದ ಮೇಲೆ GDPಯ 1% ರಷ್ಟನ್ನು ಕೂಡ ಖರ್ಚು ಮಾಡೋದಿಲ್ಲ. ಆದ್ರೆ 2.5% ಗುರಿ ಮಾತ್ರ ಇದೆ. ಅದು ಸುಮ್ಮನೆ ಹೇಳ್ಕೊಳ್ಳಲಿಕ್ಕೆ ಒಂದು ಗುರಿ ಮಾತ್ರ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ವರದಿಗಳ ಪ್ರಕಾರ ಆಸ್ಪತ್ರೆ ವೆಚ್ಚಗಳಿಂದಾಗಿನೇ ಭಾರತೀಯರು ಈ ವರ್ಷ ಇನ್ನಷ್ಟು ಬಡವರಾಗುವಂತ ಸಾಧ್ಯತೆ ಇದೆ. ಹೀಗೆಲ್ಲ ಇರುವಾಗ ಬಜೆಟ್ ನಲ್ಲಿ ಸಾರ್ವಜನಿಕ ಆರೋಗ್ಯಕ್ಕಾಗಿ ಮಾಡುವಂತಹ ವೆಚ್ಚವನ್ನ ಕೋಟಿ ಕೋಟಿ ಲೆಕ್ಕದಲ್ಲಿ ಕಡಿತ ಮಾಡಲಾಗ್ತಾ ಇದೆ. ಮತ್ತೆ ಇನ್ನೊಂದ್ ಕಡೆ ವೈದ್ಯಕೀಯ ಕಾಲೇಜುಗಳ ಶಿಕ್ಷಕರೇ ಇಲ್ಲ. ಛತ್ತೀಸ್ಗಢದ 10 ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ 332 ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳು ಖಾಲಿನೇ ಬಿದ್ದಿವೆ. ಹಾಗೆ ಮಧ್ಯಪ್ರದೇಶದಲ್ಲಿ ವೈದ್ಯಕೀಯ ಕಾಲೇಜು ವ್ಯವಸ್ಥೆ ಕುಸಿದು ಹೋಗಿದೆ. 19 ಕಾಲೇಜುಗಳ ಪೈಕಿ 7ರಲ್ಲಿ ಮಾತ್ರನೇ ವಿದ್ಯಾರ್ಥಿಗಳಿಗೆ ಕಲಿಯೋದಿಕ್ಕೆ ಸಾಕಷ್ಟು ಶಿಕ್ಷಕರಿದ್ದಾರೆ. ಇನ್ನುಳಿದಂತ 12 ಕಾಲೇಜುಗಳು ಶಿಕ್ಷಕರ ತೀವ್ರ ಕೊರತೆಯನ್ನು ಎದುರಿಸ್ತಾ ಇವೆ. ಶಿವಪುರ ಮತ್ತೆ ಸಿಂಗೋಲಿಯಲ್ಲಿ ಹೊಸ ವೈದ್ಯಕೀಯ ಕಾಲೇಜುಗಳನ್ನು ಸ್ಥಾಪಿಸಲಾಗಿದೆ. ಆದ್ರೆ ಅಲ್ಲಿನ 90% ಹುದ್ದೆಗಳು ಖಾಲಿನೇ ಇವೆ. ಸಾಗರ್, ಚಿಂದ್ವಾರ್ ವೈದ್ಯಕೀಯ ಕಾಲೇಜುಗಳಲ್ಲಿ 50% ಹುದ್ದೆಗಳು ಖಾಲಿ ಇವೆ. ಇದು ಈ ದೇಶದಲ್ಲಿನ ವೈದ್ಯಕೀಯ ಕಾಲೇಜುಗಳ ದಾರುಣ ಸ್ಥಿತಿಯಾಗಿದೆ. ಪ್ರಾಧ್ಯಾಪಕರಿಲ್ಲದೆ, ಸಹಾಯಕ ಪ್ರಾಧ್ಯಾಪಕರಿಲ್ಲದೆ ಬರೀ ಕಾಲೇಜುಗಳನ್ನ ನಿರ್ಮಾಣ ಮಾಡೋದಕ್ಕೆ ಬಯಸಿದ್ರೆ ಏನಾಗುತ್ತೆ? MBBS ಸೀಟುಗಳ ಸಂಖ್ಯೆ ಲಕ್ಷಾಂತರಕ್ಕೆ ಹೆಚ್ಚಾಗುತ್ತೆ. ಇದನ್ನ ತನ್ನ ಸಾಧನೆ ಅಂತ ಮೋದಿ ಸರ್ಕಾರ ಹೇಳ್ಕೊಳ್ಳುತ್ತೆ. MBBS ಸೀಟುಗಳು ಲಕ್ಷ ದಾಟಿವೆ ಅಂತ ಸರ್ಕಾರ ಬಹಳ ದೊಡ್ಡದಾಗಿ ಹೇಳ್ಕೊಳ್ಳೋದ್ರಿಂದ ಏನಾದ್ರೂ ಪ್ರಯೋಜನ ಆಗತ್ತಾ?
करीब करीब 25,000 युवा हर साल विदेश में मेडिकल एजुकेशन के लिए जाते हैं और ऐसे ऐसे देश में जाना पड़ रहा है। कभी कभी तो मैं सुनता हूं तो हैरान हो जाता हूं। और इसलिए हमने तय किया है कि अगले 5 साल में मेडिकल लाइन में 75,000 नई सीटें बनाई जाएगी।
In 2014-15, <coughs> sorry, we had only 387 medical colleges. Now we have got 819 medical colleges. We had only 51,000 undergraduate seats. Now we have got 1,29,000 medical seats. We had only 31,000 PG seats. Now we have got 80,000 medical PG seats.
ಅದೇ ಸರ್ಕಾರ ಕಳೆದ ಆಗಸ್ಟ್ನಲ್ಲಿ ದೇಶಾದ್ಯಂತ 21 ಏಮ್ಸ್ಗಳಲ್ಲಿ 2500ಕ್ಕೂ ಹೆಚ್ಚು ಬೋಧನಾ ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿತ್ತು. ಇದು ಈ 4 ವರ್ಷಗಳಲ್ಲಿ ಅತಿ ಹೆಚ್ಚು ಖಾಲಿ ಹುದ್ದೆಗಳ ಸಂಖ್ಯೆಯಾಗಿದೆ. ಮಂಜೂರಾದ ಹುದ್ದೆಗಳಲ್ಲಿ 40% ಖಾಲಿನೇ ಇವೆ. 2561 ಹುದ್ದೆಗಳು ಭರ್ತಿ ಆಗಿಲ್ಲ. ದೆಹಲಿಯ ಏಮ್ಸ್ ನಲ್ಲೇನೆ 462 ಹುದ್ದೆಗಳು ಖಾಲಿ ಇವೆ. ಆರೋಗ್ಯ ಖಾತೆ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಸ್ವತಃ ಈ ಒಂದು ಮಾಹಿತಿಯನ್ನ ಸಂಸತ್ತಿನಲ್ಲಿ ನೀಡಿದ್ದಾರೆ. 2500 ಪ್ರಾಧ್ಯಾಪಕರು ಇಲ್ಲದೆ ಇದ್ರೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಏನ್ ಕಲಿಸ್ತಾ ಇದ್ರು ಹಾಗಾದ್ರೆ? ಅಂದ್ರೆ ಒಂದ್ ರೀತಿಯಲ್ಲಿ ಈ ವೈದ್ಯಕೀಯ ಕಾಲೇಜುಗಳು ನಕಲಿ ವಿದ್ಯಾರ್ಥಿಗಳನ್ನ ಸೃಷ್ಟಿ ಮಾಡ್ತಾ ಇವೆಯಾ? ಶಿಕ್ಷಕರೇ ಇಲ್ದೇನೆ ಅವರಿಗೆ ಹೇಗ್ ತರಬೇತಿಯನ್ನ ನೀಡಲಾಗ್ತಾ ಇದೆ ಹಾಗಾದ್ರೆ? ಈಗ ಬೋಧನಾ ಅನುಭವ ಇಲ್ಲದಿರುವಂತಹ ವೈದ್ಯರನ್ನ ಕೂಡ ಅಸೋಸಿಯೇಟ್ ಪ್ರೊಫೆಸರ್ಗಳನ್ನಾಗಿ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗಿದೆ. ಯಾರಾದ್ರೂ 2 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ರೆ ಅವರನ್ನ ಹಿರಿಯ ರೆಸಿಡೆನ್ಸಿ ಇಲ್ಲದೇನೆ ಸಹಾಯಕ ಪ್ರಾಧ್ಯಾಪಕರನ್ನ ಮಾಡಬಹುದು. ಪರಿಸ್ಥಿತಿ ಹೀಗಾದ್ರೆ ಇದು ಎಲ್ಲಿಗೆ ಮುಟ್ಟಬಹುದು ಅನ್ನೋದು ನಿಜಕ್ಕೂ ಆತಂಕವನ್ನ ಮೂಡಿಸ್ತಾ ಇದೆ. ಬಹಳ ದೊಡ್ಡದಾಗಿ ಸೀಟುಗಳ ಬಗ್ಗೆ ಮಾತ್ರನೇ ಹೇಳ್ಕೊಳ್ಳಲಾಗುತ್ತೆ. ಅಖಿಲ ಭಾರತ ವೈದ್ಯಕೀಯ ಸಂಘಗಳ ಒಕ್ಕೂಟ ಅಂದ್ರೆ FAIMA 28 ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸಿತು. ಸರ್ಕಾರಿ ಮತ್ತೆ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ 2000 ವಿದ್ಯಾರ್ಥಿಗಳನ್ನ ಸಮೀಕ್ಷೆಗೊಳಪಡಿಸಲಾಗಿತ್ತು. ಈ ವಿದ್ಯಾರ್ಥಿಗಳಲ್ಲಿ 90%ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸರ್ಕಾರಿ ಕಾಲೇಜುಗಳಿಂದಾನೇ ಬಂದವರು. ಕೇವಲ 71% ವಿದ್ಯಾರ್ಥಿಗಳು ಮಾತ್ರನೇ ರೋಗಿಗಳನ್ನ ನೋಡೋದಿಕ್ಕೆ ಸಾಕಷ್ಟು ಅವಕಾಶಗಳಿವೆ ಅಂತ ಹೇಳಿದ್ದಾರೆ. ಕೇವಲ 54% ವಿದ್ಯಾರ್ಥಿಗಳು ಮಾತ್ರನೇ ತರಗತಿಗಳು ನಿಯಮಿತವಾಗಿ ನಡೀತಾ ಇವೆ ಮತ್ತೆ ಅಧ್ಯಯನಗಳು ನಡೀತಾ ಇವೆ ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಧದಷ್ಟು ವಿದ್ಯಾರ್ಥಿಗಳು ತಮ್ಮ ಸ್ಟೈಪೆಂಡ್ ಗಳನ್ನ ಸಮಯಕ್ಕೆ ಸರಿಯಾಗಿ ಪಡಿಲಿಲ್ಲ. 55% ಜನರು ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳಿದ್ದಾರೆ. 74% ಜನರು ತಾವು ಹೆಚ್ಚು ಕೆಲಸ ಮಾಡ್ತಿದೀವಿ ಅಂತ ಒಪ್ಕೊಂಡ್ರು. ಆರೋಗ್ಯ ಸಚಿವರು ಇದನ್ನ ಯಾಕೆ ಪರಿಹರಿಸೋದಿಲ್ಲ? ಪ್ರಧಾನಿಯವರು ಯಾಕೆ ಇದನ್ನ ಗಮನಿಸೋದಿಲ್ಲ? ವೈದ್ಯರಿಗೆ ಅವರ ಸ್ಟೈಪೆಂಡ್ ಗಳನ್ನ ಸಮಯಕ್ಕೆ ಸರಿಯಾಗಿ ಪಾವತಿಸೋದಕ್ಕೆ ಸಾಧ್ಯ ಆಗದೇ ಇದ್ರೆ ಅವ್ರು ಏನ್ ಮಾಡ್ತಾ ಇದ್ದಾರೆ? ಇದು ವೈದ್ಯಕೀಯ ಶಿಕ್ಷಣದ ಇವತ್ತಿನ ಸ್ಥಿತಿ. ಪ್ರವೇಶ ನೀಡೋ ಮೂಲಕ ಪೋಷಕರು ಮತ್ತೆ ಮಕ್ಕಳನ್ನ ಸಮಾಧಾನ ಪಡಿಸೋದಿಕ್ಕೆ ಶಿಕ್ಷಕರಿಲ್ಲದೆ ಕಾಲೇಜುಗಳನ್ನು ತೆರೆಯಲಾಗ್ತಾ ಇದೆ. 12 ವರ್ಷಗಳಲ್ಲಿ ದೇಶದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಟ್ಟು 157 ಜಿಲ್ಲಾಸ್ಪತ್ರೆಗಳನ್ನ ವೈದ್ಯಕೀಯ ಕಾಲೇಜುಗಳಾಗಿ ಪರಿವರ್ತಿಸಲಾಗಿದೆ. ಆದ್ರೆ ಅವುಗಳಲ್ಲಿ ಕೇವಲ 137 ಮಾತ್ರನೇ ಕಾರ್ಯನಿರ್ವಹಿಸ್ತಾ ಇವೆ. ಸರ್ಕಾರ ವೈದ್ಯಕೀಯ ಕಾಲೇಜುಗಳ ಲೆಕ್ಕವನ್ನ ಕೊಡುವಾಗ 323 ದಂತ ಮತ್ತೆ 942 ಆಯುಷ್ ಸಂಸ್ಥೆಗಳನ್ನ ಸೇರಿಸಿ ಕಾಲೇಜುಗಳ ಸಂಖ್ಯೆ 2045 ಅಂತ ಹೇಳ್ತಾ ಇದೆ. ಸಂಖ್ಯೆ ಇಲ್ಲಿ ಬಹಳ ದೊಡ್ಡದಾಗಿ ಕಾಣುವಂತೆ ಮಾಡೋದಕ್ಕೆ ಈ ಆಯುಷ್ ಸಂಸ್ಥೆಗಳ ಹೆಸರುಗಳನ್ನ ಕೂಡ ಇಲ್ಲಿ ಸೇರಿಸಲಾಗಿದೆ. ಸರ್ಕಾರಿ ಆಸ್ಪತ್ರೆಗೆ ಕೆಲ ಉಪಕರಣಗಳು, ಕೆಲ ಪೀಠೋಪಕರಣಗಳು ಮತ್ತೆ ಕೆಲ ಕೊಠಡಿಗಳನ್ನ ಸೇರಿಸಿ ಅದನ್ನ ವೈದ್ಯಕೀಯ ಕಾಲೇಜು ಅಂತ ಹೇಳಲಾಗ್ತಾ ಇದೆ. MBBS ಸೀಟ್ಗಳನ್ನ ಹೆಚ್ಚು ಮಾಡೋದಕ್ಕೆ ಈಗಿರುವಂತಹ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳನ್ನ ಮೇಲ್ದರ್ಜೆಗೆ ಏರಿಸೋದ್ರ ಬಗ್ಗೆ ಕಳೆದ ಏಪ್ರಿಲ್ನಲ್ಲಿ ಸಂಸತ್ತಿನಲ್ಲಿ ಹೇಳಲಾಯಿತು. ಈ ಯೋಜನೆಯಡಿಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ MBBS ಸೀಟ್ಗಳನ್ನ ಹೆಚ್ಚು ಮಾಡೋದಕ್ಕೆ ಪ್ರತಿ ಸೀಟ್ಗೆ 1.2 ಕೋಟಿ ವೆಚ್ಚದ ಮಿತಿಯೊಂದಿಗೆ ಸೌಲಭ್ಯವನ್ನ ನೀಡಲಾಗುತ್ತೆ. ದೊಡ್ಡ ಘೋಷಣೆಗಳನ್ನ ಮಾಡ್ಲಾಗ್ತಾ ಇದೆ, ಆದ್ರೆ ಯಾವುದೇ ಕೆಲಸ ಅಂತೂ ಆಗ್ತಾ ಇಲ್ಲ. ದರ್ಭಂಗ ಏಮ್ಸ್ ಅನ್ನ 10 ವರ್ಷಗಳ ಹಿಂದೆನೆ ಘೋಷಣೆ ಮಾಡಲಾಯಿತು, ಆದ್ರೆ ಕೇವಲ ಅದ್ರ ಮುಖ್ಯ ದ್ವಾರವನ್ನ ಮಾತ್ರನೇ ನಿರ್ಮಿಸಲಾಗಿದೆ. ಸರ್ಕಾರ ಆರೋಗ್ಯಕ್ಕಾಗಿ GDP 2% ಅನ್ನ ಕೂಡ ಇಲ್ಲಿ ಖರ್ಚು ಮಾಡದೇ ಇದ್ರೆ ಇದು ಯಾವುದೂ ಆಗೋದಿಲ್ಲ. MBBS ಸೀಟ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡೋದಕ್ಕೆ ಈ ಸರ್ಕಾರಕ್ಕೆ 11 ವರ್ಷಗಳು ಬೇಕಾದವು. ಈ 11 ವರ್ಷಗಳಲ್ಲಿ 66,842 ಸೀಟ್ಗಳನ್ನ ಸೇರಿಸಲಾಗಿದೆ. ಆದ್ರೆ ಇವುಗಳಲ್ಲಿ ಎಷ್ಟು ಖಾಸಗಿ ಸೀಟ್ಗಳು ಅನ್ನೋದು ಮಾತ್ರ ಗೊತ್ತಿಲ್ಲ. ಇವುಗಳಿಗೆ ಕೋಟ್ಯಾಂತರ ರೂಪಾಯಿ ಶುಲ್ಕ ಇರುತ್ತೆ. ಈಗ ಸರ್ಕಾರ ಮುಂದಿನ 5 ವರ್ಷಗಳಲ್ಲಿ 75,000 MBBS ಸೀಟ್ಗಳನ್ನ ಹೆಚ್ಚು ಮಾಡೋದ್ರ ಬಗ್ಗೆ ಮಾತಾಡ್ತಾ ಜನರನ್ನ ಭ್ರಮೆಯಲ್ಲಿ ಬೀಳಿಸ್ತಾ ಇದೆ. ಸಂಸದೀಯ ಸ್ಥಾಯಿ ಸಮಿತಿಯ ಪ್ರಕಾರ ಭಾರತದಲ್ಲಿ 10 ಲಕ್ಷ ಜನರಿಗೆ ಸರಾಸರಿ 75 MBBS ಸೀಟ್ಗಳಿವೆ.
ಕರ್ನಾಟಕ, ತೆಲಂಗಾಣ ಮತ್ತೆ ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಈ ಸಂಖ್ಯೆ 150ಕ್ಕಿಂತನೂ ಹೆಚ್ಚು. ಹಾಗೆ ಬಿಹಾರಕ್ಕೆ ಬಂದ್ರೆ 10 ಲಕ್ಷ ಜನರಿಗೆ ಕೇವಲ 21 ಸೀಟ್ಗಳಿವೆ. ಬಿಹಾರದಲ್ಲಿ ಅದೇ ವ್ಯಕ್ತಿ 20 ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಧ್ಯಾಪಕರ ವೇತನ ಖಾಸಗಿ ಆಸ್ಪತ್ರೆಗಳಿಗಿಂತನೂ 30ರಿಂದ 50% ಕಡಿಮೆ ಅಂತ ನೀತಿ ಆಯೋಗ ಅಂದಾಜು ಮಾಡಿದೆ. ವೈದ್ಯರು ಕಡಿಮೆ ವೇತನದ ಕಾರಣಕ್ಕೆ ತಮ್ಮ ಕೆಲಸವನ್ನ ಬಿಟ್ಟುಬಿಟ್ಟು ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. ಇದು ವರ್ಷಗಳಿಂದನೂ ಕೂಡ ನಡೀತಾ ಇದೆ. ಸಾವಿರಾರು ಕೋಟಿ ರೂಪಾಯಿಗಳ ಹಗರಣಗಳು ನಡೀತಾನೆ ಇವೆ. ವೈದ್ಯರಿಗೆ ಉತ್ತಮ ಸಂಬಳ ನೀಡೋದ್ರ ಬಗ್ಗೆ ಮಾತ್ರ ಸರ್ಕಾರ ತಲೆಬಿಸಿ ಮಾಡ್ಕೊಳ್ತಾನೆ ಇಲ್ಲ. ಹೀಗಿರುವಾಗ ಬರೀ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆಯನ್ನ ಹೆಚ್ಚು ಮಾಡಲಾಗಿದೆ ಅಂತ ಹೇಳೋದ್ರಿಂದ ಏನೂ ಉಪಯೋಗ ಇಲ್ಲ. ವೈದ್ಯರ ಸಂಖ್ಯೆ ಕಡಿಮೆ ಇದೆ ಅನ್ನೋದು ಮಾತ್ರ ಅಲ್ಲ, ಶಿಕ್ಷಣದ ಗುಣಮಟ್ಟ ಕೂಡ ಕಳಪೆ ಆಗಿದೆ. ನೂರಾರು ರೋಗಿಗಳನ್ನ ಆಕರ್ಷಿಸುವಂತಹ ಅನೇಕ ಖಾಸಗಿ ಆಸ್ಪತ್ರೆಗಳನ್ನ ಉತ್ತಮವಾಗಿ ನಿರ್ವಹಿಸಲಾಗುತ್ತೆ. ಈ ನಿರ್ವಹಣಾ ವಿಧಾನ ಮತ್ತೆ ಅನುಭವ ಖಾಸಗಿ ಆಸ್ಪತ್ರೆಗಳಿಗೆ ಮಾತ್ರನೇ ಯಾಕೆ ಸೀಮಿತ ಆಗಿದೆ? ಇದರ ಆಧಾರದ ಮೇಲೆ ಸರ್ಕಾರಿ ಆಸ್ಪತ್ರೆ ನಿರ್ವಹಣೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಇಲ್ಲಿನ ವ್ಯವಸ್ಥೆಯಿಂದ ಬೇಸತ್ತಂತಹ ಜನ ಮತ್ತೆ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಅವ್ರ ದುಡಿಮೆ ಎಲ್ಲ ಅಲ್ಲಿನೇ ಖರ್ಚಾಗ್ಬಿಡುತ್ತೆ. ಸರ್ಕಾರಿ ಆಸ್ಪತ್ರೆಗಳನ್ನ ಇನ್ನೂ ಉದ್ದೇಶಪೂರ್ವಕವಾಗಿ ಕಳಪೆ ಸ್ಥಿತಿಯಲ್ಲಿನೇ ಇರಿಸಲಾಗಿದೆಯಾ? ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರಾಗಿ ಕೆಲಸ ಮಾಡೋದಕ್ಕೆ ಅನುಕೂಲಕರ ವಾತಾವರಣ ಕಡಿಮೆ ಆಗ್ತಾ ಇರೋದ್ರಿಂದ ವೈದ್ಯರು ಕೂಡ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಆದ್ರೂನು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವಂತ ಅನೇಕ ವೈದ್ಯರಿದ್ದಾರೆ. ಅವರು ತಮ್ಮ ಜೀವನದುದ್ದಕ್ಕೂ ಕೋಟ್ಯಾಂತರ ರೂಪಾಯಿ ಗಳಿಸುವಂತ ಅವಕಾಶವನ್ನ ಬಿಟ್ಕೊಡ್ತಾರೆ. ಹಾಳಾಗ್ತಾ ಇರುವಂತಹ ಅದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರ್ಕಾರಕ್ಕಾಗಿ ಅಲ್ಲ, ಜನರಿಗಾಗಿ ಕೆಲಸ ಮಾಡುವಂತಹ ಅದ್ಭುತ ವೈದ್ಯರು ಕೂಡ ನಮ್ಮಲ್ಲಿದ್ದಾರೆ. ಅವರು ಬಡವರ ಬಗ್ಗೆ ಕಾಳಜಿಯನ್ನ ವಹಿಸ್ತಾರೆ. ಹಾಗಾದ್ರೆ ಸರ್ಕಾರ ಅಂಥ ವೈದ್ಯರಿಗೆ ಉತ್ತಮ ವಾತಾವರಣವನ್ನು ಒದಗಿಸೋದಕ್ಕೆ ಯಾಕೆ ಪ್ರಯತ್ನ ಪಡ್ತಾ ಇಲ್ಲ? ವೈದ್ಯಕೀಯ ಸಂಶೋಧನೆ ಅಂತೂ ಕೆಟ್ಟ ಸ್ಥಿತಿಯಲ್ಲಿದೆ ಇವತ್ತು. ಅಮೆರಿಕ ತನ್ನ GDPಯ 0.65% ಆರೋಗ್ಯ ರಕ್ಷಣೆ ಸಂಶೋಧನೆಗೆನೆ ಖರ್ಚು ಮಾಡುತ್ತೆ. ಹಾಗೆ ಬ್ರಿಟನ್ 0.44% ಖರ್ಚು ಮಾಡುತ್ತೆ. ಆದ್ರೆ ಭಾರತ ತನ್ನ GDPಯ 0.02% ಮಾತ್ರನೇ ಈ ವೈದ್ಯಕೀಯ ಸಂಶೋಧನೆಗೆ ಖರ್ಚು ಮಾಡ್ತಾ ಇದೆ. ಜನರು ಇವತ್ತಿಗೂ ಕೂಡ ಮೂಢನಂಬಿಕೆಗಳಿಗೆ ಬಲಿಯಾಗ್ತಾ ಇದ್ದಾರೆ. ವೈದ್ಯಕೀಯ ಕಾಲೇಜುಗಳು ಮತ್ತೆ ಶಿಕ್ಷಣದ ಮಹತ್ವವನ್ನ ಸರ್ಕಾರ ಮೊದಲು ಅರ್ಥ ಮಾಡ್ಕೊಳ್ತಾ ಇಲ್ಲ. ಹಾಗಾದ್ರೆ ಸರ್ಕಾರಿ ಆಸ್ಪತ್ರೆಗಳ ವಿಶ್ವಾಸಾರ್ಹತೆ ಯಾವಾಗ ಸುಧಾರಿಸತ್ತೆ? ಕ್ಯಾನ್ಸರ್ ವೆಚ್ಚ ಎಷ್ಟು ಹೆಚ್ಚಾಗಿದೆ? ಲ್ಯಾನ್ಸೆಟ್ ವರದಿಯ ಪ್ರಕಾರ ಭಾರತದಲ್ಲಿ ಕ್ಯಾನ್ಸರ್ ಹೊರೆ ಹೆಚ್ಚಾಗ್ತಾ ಇದೆ ಮತ್ತೆ ರೋಗಿಗಳ ಮೇಲಿನ ಆರ್ಥಿಕ ಹೊರೆ ಕೂಡ ಹೆಚ್ಚಾಗ್ತಾ ಇದೆ. ಲ್ಯಾನ್ಸೆಟ್ ನಲ್ಲಿ ಪ್ರಕಟವಾದಂತಹ ಅಧ್ಯಯನದ ಪ್ರಕಾರ ಭಾರತದಲ್ಲಿ ಕ್ಯಾನ್ಸರ್ ರೋಗಿ ಪ್ರತಿ ಖಾಸಗಿ ಆಸ್ಪತ್ರೆಗೆ 39,000ರಿಂದ 93,000 ರೂಪಾಯಿಗಳವರೆಗೆ ಪಾವತಿಸಬೇಕಾಗತ್ತೆ. ಭಾರತದಲ್ಲಿ ಸರಾಸರಿ ಮಾಸಿಕ ವೇತನ 12,000 ರೂಪಾಯಿ. ಇಂತಹ ಪರಿಸ್ಥಿತಿಯಲ್ಲಿ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಒಂದೇ ಒಂದು ಸಲಕ್ಕೇನೆ 40,000 ರೂಪಾಯಿ ಪಾವತಿ ಮಾಡಬೇಕು ಅಂತ ಅಂದ್ರೆ ಚಿಕಿತ್ಸೆ ಹೇಗೆ ಕೊಡಿಸೋದು? ಆಯುಷ್ಮಾನ್ ಭಾರತದ ನಂತರವೂ ಕೂಡ ಅನೇಕ ಕುಟುಂಬಗಳು ವಿಮೆಯನ್ನು ಪಡೆಯೋದಕ್ಕೆ ಸಾಧ್ಯವಾಗದಂತಹ ಪರಿಸ್ಥಿತಿಯನ್ನ ಎದುರಿಸಿವೆ. ಕ್ಯಾನ್ಸರ್ ಚಿಕಿತ್ಸೆ ಅಗ್ಗವಾಗ್ಲಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕ್ಯಾನ್ಸರ್ ಚಿಕಿತ್ಸೆ ಎಲ್ಲಿ ಅಗ್ಗ ಆಗ್ತಾ ಇದೆ? ಭಾರತದಲ್ಲಿ ಪ್ರತಿ ವರ್ಷ 74,000 ಜನರು ಕ್ಯಾನ್ಸರ್ನಿಂದ ಸಾಯ್ತಾರೆ. ಲಕ್ಷಾಂತರ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಗೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಈ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣದ ಬಗ್ಗೆ ಗಂಭೀರ ಚರ್ಚೆ ನಡೀತಾ ಇಲ್ಲ. ಚರ್ಚೆ ಎಲ್ಲಾನು ಹಿಂದೂ ರಾಷ್ಟ್ರದ ಕಲ್ಪನೆಗೇನೆ ಸೀಮಿತ ಆಗಿರುವಾಗ ವೈದ್ಯಕೀಯ ಶಿಕ್ಷಣದ ಗುಣಮಟ್ಟ ಯಾರಿಗೆ ಬೇಕಾಗಿದೆ? ವೀಕ್ಷಕರ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.
ನಮಸ್ಕಾರ, Vartha Bharatiya ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬೆಂಗಳೂರು ಮೆಟ್ರೋ ದರದ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಮತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಕಿತ್ತಾಡ್ತಿದ್ದಾರೆ. ಇವರಿಬ್ಬರ ಕಿತ್ತಾಟ ಮೆಟ್ರೋ ಪ್ರಯಾಣಿಕರಿಗೆ ಪರದಾಟ ಎನ್ನೋ ರೀತಿಯಲ್ಲಿ ಆಗಿದೆ. ಏಕೆಂದರೆ ಇಬ್ಬರೂ ಕೂಡ ಸತ್ಯ ಹೇಳ್ತಿಲ್ವೇನೋ ಎನ್ನುವಂಥ ಅನುಮಾನ ಪ್ರಯಾಣಿಕರಲ್ಲಿ ಮೂಡಿದೆ. ಅದಕ್ಕಿನ್ನ ಜಾಸ್ತಿ ಇವರಿಬ್ಬರು ಬೇರೆ ಏನೋ ಕಾರಣಕ್ಕೋಸ್ಕರ ಕಿತ್ತಾಡ್ತಿದ್ದಾರೆ, ಏನೋ ಪೊಲಿಟಿಕಲ್ ಗೇಮ್ ಇದೆ ಅಂತ ಅನ್ನಿಸ್ತಾ ಇದೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬೆಂಗಳೂರು ಮೆಟ್ರೋ ದರದ ಏರಿಕೆಗೆ ಸಂಬಂಧಪಟ್ಟಂತೆ ಸಂಸದ ತೇಜಸ್ವಿ ಸೂರ್ಯ ಪ್ರತಿಭಟನೆ ಮಾಡಲಿಕ್ಕೆ ಕೊಟ್ಟಿದ್ರು, ಖಾಲಿ ಟ್ರಂಪನ್ನು ತೋರಿಸಿ. ಇಲ್ಲಿ ಒಂದು ವಿಷಯವನ್ನು ನಾವು ಗಮನಿಸಬೇಕು. ಏನಪ್ಪಾ ಅಂದರೆ, ತೇಜಸ್ವಿ ಸೂರ್ಯ ಹೇಳ್ತಿರೋದೇನು, ರಾಜ್ಯ ಸರ್ಕಾರ ಹೇಳಿದಂತೆ ಮೆಟ್ರೋ ಅಂದರೆ BMRCL metro ದರವನ್ನು ಏರಿಸಿದೆ, ನಾವು ಕಮ್ಮಿ ಮಾಡಿಸಿದ್ದೀವಿ ಅಂತ. ನಿಜಕ್ಕೂ ತೇಜಸ್ವಿ ಸೂರ್ಯ ಅಂದರೆ ಕೇಂದ್ರ ಸರ್ಕಾರ ಕಮ್ಮಿ ಮಾಡಿಸಿದೆ ಅಂತನ್ನೋದಾದರೆ ಹೆಚ್ಚು ಮಾಡಿಸಿದ್ಯಾರು? ಅವರೇ ಹೆಚ್ಚು ಮಾಡಿಸಿದ್ರೆ ಮಾತ್ರ ತಾನೇ ಕಮ್ಮಿ ಮಾಡಿಸ್ಲಿಕ್ಕೆ ಸಾಧ್ಯ. ಕಮ್ಮಿ ಮಾಡಿದವ್ರಿಗೆ ಅಷ್ಟೇ ತಾನೇ ಹೆಚ್ಚು ಮಾಡಲಿಕ್ಕೆ ಸಾಧ್ಯ, ಹೆಚ್ಚು ಮಾಡಿದವ್ರಿಗೆ ಅಷ್ಟೇ ತಾನೇ ಕಮ್ಮಿ ಮಾಡಲಿಕ್ಕೆ ಸಾಧ್ಯ. ಸೊ ಇಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಇದೆ ಅಂತ ಆಯಿತು. ಅದ್ರ ಬಗ್ಗೆ ತೇಜಸ್ವಿ ಸೂರ್ಯ ಏನು ಹೇಳ್ತಿಲ್ಲ. ಅವ್ರು ಹೇಳ್ತಿರೋದೇನು, ರಾಜ್ಯ ಸರ್ಕಾರ ಖಾಲಿ ಆಗ್ಬಿಟ್ಟಿದೆ, ಬೊಕ್ಕಸ ಖಾಲಿ ಆಗ್ಬಿಟ್ಟಿದೆ, ಆ ಕಾರಣಕ್ಕೋಸ್ಕರ ಮೆಟ್ರೋ ದರವನ್ನು ಏರಿಸಿ ಬೊಕ್ಕಸ ತುಂಬಿಸ್ಕೊಳ್ಳುವಂಥ ದುಸ್ಸಾಹಸವನ್ನು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ರಾಜ್ಯದ ಬೊಕ್ಕಸ ಖಾಲಿ ಟ್ರಂಪ್ ಆಗಿದೆ ಅಂತೇಳಿ ಖಾಲಿ ಟ್ರಂಪ್ಗೆ ಇಟ್ಕೊಂಡು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಹೋದರು, ಅವ್ರನ್ನ ಅರೆಸ್ಟ್ ಮಾಡಿದರು. It's fine. ರಾಜ್ಯ ಸರ್ಕಾರದ ಹಣಕಾಸು ಸ್ಥಿತಿ ಬಗ್ಗೆ, ನಮ್ಮ ಮೆಟ್ರೋನ ಪ್ರಯಾಣಿಕರ ಬಗ್ಗೆ ತೇಜಸ್ವಿ ಸೂರ್ಯ ಕನ್ಸರ್ನ್ ತೋರಿಸ್ತಿದ್ದಾರೆ ಅಂದರೆ ಒಪ್ಕೊಳ್ಳೋಣ. ಅದೇ ರೀತಿ ತೇಜಸ್ವಿ ಸೂರ್ಯ ಕೇಂದ್ರ ಸರ್ಕಾರದ ಬಜೆಟ್ ಹೇಗಿದೆ, ಕೇಂದ್ರ ಸರ್ಕಾರದ ಬೊಕ್ಕಸ ಹೇಗಿದೆ, ಕೇಂದ್ರ ಸರ್ಕಾರ ಎಷ್ಟು ಸಾಲ ಮಾಡಿದೆ ಅನ್ನುವಂಥದ್ದನ್ನು ಹೇಳ್ಬೇಕಲ್ಲ. ಅವರೊಬ್ಬರು ಸಂಸದರು, ಲೋಕಸಭೆಯನ್ನು ಪ್ರತಿನಿಧಿಸುವಂಥವ್ರು. ಹಾಗಾಗಿ ದೇಶದ ಬೊಕ್ಕಸದ ಬಗ್ಗೆ ಕೂಡ ಮಾತಾಡಬೇಕಲ್ಲ. ಜೊತೆಗೆ ದೇಶದ ಬೊಕ್ಕಸದಿಂದ ರಾಜ್ಯದ ಬೊಕ್ಕಸಕ್ಕೆ ಎಷ್ಟು ಬಂತು ದುಡ್ಡು, ನಮ್ಮ ಮೆಟ್ರೋಗೆ ಎಷ್ಟು ದುಡ್ಡು ಬಂತು, ಬೆಂಗಳೂರು ಅಭಿವೃದ್ಧಿಗೆ ಎಷ್ಟು ದುಡ್ಡನ್ನು ಕೊಡಲಾಗ್ತಿದೆ ಕೇಂದ್ರ ಸರ್ಕಾರದಿಂದ ಅನ್ನುವಂಥದ್ದನ್ನು ಕೂಡ ಹೇಳಬೇಕಲ್ವಾ. ಹೇಳಲಿಲ್ಲ ಅಂದರೆ ತೇಜಸ್ವಿ ಸೂರ್ಯ ಅವರನ್ನು ಏನಂತ ಕರಿಬೇಕಾಗತ್ತೆ? ಪಲಾಯನವಾದಿ ಅಂತ ಕರಿಬೋದಾ? ವೀಕ್ಷಕರೇ, ನೀವು ಡಿಸೈಡ್ ಮಾಡಿ. ಈಗ DK Shivakumar ವಿಷಯಕ್ಕೆ ಬರ್ತೀನಿ. DK Shivakumar ಅದೇ ಹೇಳ್ತಿದ್ದಾರೆ. ಏನು ಅಂತಂದರೆ, ನಾವು ದರ ನಿಗದಿ ಮಾಡ್ತಿಲ್ಲ, ಅದಕ್ಕೆ ಅಂತ ಕಮಿಟಿ ಇದೆ, ಫೇರ್ ಫಿಕ್ಸೇಷನ್ ಕಮಿಟಿ. ಆ ಕಮಿಟಿ ಶಿಫಾರಸು ಮಾಡಿದ ಪ್ರಕಾರವಾಗಿ ದರ ನಿಗದಿ ಮಾಡಿದ್ದಾರೆ ಅಂತ. ಆ ಕಮಿಟಿಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು, ರಾಜ್ಯ ಸರ್ಕಾರದ ಅಧಿಕಾರಿಗಳು ಇರ್ತಾರೆ, ಅವರು ನಿರ್ಧಾರ ಮಾಡ್ತಾರೆ ಅಂತ. ಅದರಲ್ಲಿ ಒಬ್ಬರು ನಿವೃತ್ತ ನ್ಯಾಯಾಧೀಶರು ಕೂಡ ಇರ್ತಾರೆ. ಎಲ್ಲ ಸೇರಿ ಎಷ್ಟು ದರವನ್ನು ಏರಿಸಬೇಕು ಕಾಲ ಕಾಲಕ್ಕೆ ಅಂತೇಳಿ ನಿರ್ಧಾರ ಮಾಡ್ತಾರೆ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸಹೋದರ ಡಿ ಕೆ ಸುರೇಶ್ ಇನ್ನೊಂದು ವಿಷಯ ಹೇಳಿದ್ದಾರೆ, ಅದನ್ನು ಹೇಳ್ಬಿಡ್ತೀನಿ. ಏನಪ್ಪಾ ಅಂದರೆ, ಕೇಂದ್ರ ಸರ್ಕಾರ ಅಹಮದಾಬಾದ್ ಮೆಟ್ರೋಗೆ 20% ಅನುದಾನವನ್ನು ನೀಡ್ತಿದೆ, ಅದೇ ನಮ್ಮ ಬೆಂಗಳೂರು ಮೆಟ್ರೋಗೆ 10% ಅನುದಾನವನ್ನು ನೀಡ್ತಿದೆ. ಇಷ್ಟೊಂದು ತಾರತಮ್ಯವನ್ನು ಮಾಡ್ತಿದೆ. ಅದನ್ನು ಸರಿ ಮಾಡಿಬಿಟ್ರೆ ಆಟೋಮೆಟಿಕ್ಕಾಗಿ ಇಲ್ಲಿ ಮೆಟ್ರೋ ಪ್ರಯಾಣಿಕರಿಗೆ ಹೊರಬೀಳದ ರೀತಿಯಲ್ಲಿ ನಾವು ನೋಡ್ಕೊಳ್ಬೋದು ಅಂತ ಸುರೇಶ್ ಹೇಳ್ತಾರೆ. ಮತ್ತು ಡಿ ಕೆ ಶಿವಕುಮಾರ್ ವಿಷಯಕ್ಕೆ ಬರ್ತೀನಿ. ಡಿ ಕೆ ಶಿವಕುಮಾರ್ ಏನು ಹೇಳ್ತಾರೆ ಅಂತಂದರೆ, ದೆಹಲಿ ಮೆಟ್ರೋಗೆ ಕಂಪೇರ್ ಮಾಡಿ ಎಲ್ಲ ಬೆಂಗಳೂರು ಮೆಟ್ರೋ ರೇಟ್ ಜಾಸ್ತಿ ಆಗಿದೆ ಅಂತ ನೀವೆಲ್ಲ ಹೇಳ್ತಿದ್ದೀರಲ್ಲ, ಬೆಂಗಳೂರು ಮೆಟ್ರೋದಲ್ಲಿ ಸೆಕ್ಯೂರಿಟಿ, ಒಟ್ಟಾರೆ ಮೆಟ್ರೋ ನಿರ್ವಹಣೆಯನ್ನು ನಾವು ಮಾಡಬೇಕು, ಅಂದರೆ ರಾಜ್ಯ ಸರ್ಕಾರ ಮಾಡಬೇಕು. ಅದಕ್ಕೆ ಆ ನಿರ್ವಹಣಾ ವೆಚ್ಚ ಜಾಸ್ತಿ ಆಗ್ತಿದೆ. ದೆಹಲಿನಲ್ಲಿ ಈ ಸೆಕ್ಯೂರಿಟಿಯನ್ನು ಕೇಂದ್ರ ಸರ್ಕಾರ ನೋಡ್ಕೊಳ್ಳುತ್ತೆ, ಅದರಿಂದ ಆ ಥರ ನಿರ್ವಹಣಾ ವೆಚ್ಚ ಕಮ್ಮಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇಲ್ಲಿ ಮೆಟ್ರೋ ದರ ಏರಿಸೋದು ಅನಿವಾರ್ಯ ಅಂತ ಹೇಳ್ತಾರೆ. ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಕಮಿಟಿ ವಿಷಯವನ್ನು ಮುಂದಿಡ್ತಿದ್ದಾರೆ. ಕಮಿಟಿ ನಿರ್ಧಾರ ಮಾಡುತ್ತೆ. ಮತ್ತು ಕಮಿಟಿ ಈಗೇನು ಮೆಟ್ರೋ ಫೇರ್ ಫಿಕ್ಸೇಷನ್ ಕಮಿಟಿ ಅಂತಿದೆಯಲ್ಲ, ಆ ಕಮಿಟಿ ಶಿಫಾರಸನ್ನು ಕೇಂದ್ರದ ನಗರಾಭಿವೃದ್ಧಿ ಇಲಾಖೆ ಅನುಮೋದನೆಯನ್ನು ಮಾಡಬೇಕು. ಹಂಗಾದಾಗ ಮಾತ್ರ ಮೆಟ್ರೋ ದರ ಏರಲಿಕ್ಕೆ ಸಾಧ್ಯ ಅನ್ನುವಂಥ ವಾದವನ್ನು ಕೂಡ ಮುಂದಿಡ್ತಿದ್ದಾರೆ. ಬಹುಶಃ ಅದೇ ಕಾರಣಕ್ಕೋಸ್ಕರ ಅಂತ ಅನ್ಸುತ್ತೆ ತೇಜಸ್ವಿ ಸೂರ್ಯ ನಾವು ಮಾಡಿಸಿದ್ವಿ ಕೇಂದ್ರ ಸರ್ಕಾರದಿಂದ ಅಂತ ಹೇಳ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಇದು ಅಧಿಕಾರಿಗಳು ನಿರ್ಧಾರ ಮಾಡಿದ್ದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ದರ ಏರಿಸಿಲ್ಲ, ಸಮಿತಿ ಶಿಫಾರಸನ್ನು ಮಾಡಿತ್ತು, ಶಿಫಾರಸ್ಸಿಗೆ ಅನುಗುಣವಾಗಿ ದರ ಏರಿಕೆ ಮಾಡಲಾಗಿದೆ ಮತ್ತು ಈಗ ಅದನ್ನು ಪರಿಷ್ಕರಿಸ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಜನರ ಹಿತ ಮುಖ್ಯ, ಆ ಕಾರಣಕ್ಕೋಸ್ಕರ ನಾವು ಪರಿಷ್ಕರಿಸ್ತೀವಿ ಅಂತ ಹೇಳಿದರೆ ನೋಡೋಣ ಅದೇನಾಗುತ್ತೆ ಅಂತ. ಒಟ್ಟಿನಲ್ಲಿ ತೇಜಸ್ವಿ ಸೂರ್ಯ ಮತ್ತು ಡಿ ಕೆ ಶಿವಕುಮಾರ್ ಹೀಗೆ ಮೆಟ್ರೋ ದರ ಏರಿಕೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಿತ್ತಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ನೇರವಾಗಿ ತೇಜಸ್ವಿ ಸೂರ್ಯ ಹೆಸರನ್ನ ಹೇಳಿಲ್ಲ. ಆದರೆ ನಾನು ಹೇಳಿದ್ನಲ್ಲ, ಇದರಿಂದ ಬೇರೆ ಏನೋ ಲೆಕ್ಕಾಚಾರ ಇರಬೇಕು ಅಂತ. ನೋಡಿ, ಇದೇ ಡಿ ಕೆ ಶಿವಕುಮಾರ್ ಮಾತಾಡ್ತಾ GBA ಚುನಾವಣೆ ಬಗ್ಗೆ ಕೂಡ ಮಾತಾಡಿದ್ದಾರೆ. ಆ್ಯಕ್ಚುಲಿ ಈ GBA ಚುನಾವಣೆಯ ಹಿನ್ನೆಲೆಯಲ್ಲಿ ತೇಜಸ್ವಿ ಸೂರ್ಯ ಅಖಾಡಕ್ಕೆ ಇಳಿದಂತೆ ಕಾಣಿಸ್ತಾ ಇದೆ. ಇತ್ತೀಚೆಗೆ BJPಯ ರಾಷ್ಟ್ರೀಯ ನಾಯಕರು GBA ಚುನಾವಣಾ ಉಸ್ತುವಾರಿಯನ್ನಾಗಿ ರಾಮ್ ಮಾಧವ್ ಅವರನ್ನು ನೇಮಿಸಿದರು. ರಾಮ್ ಮಾಧವ್ ಆಕ್ಟಿವ್ ಆಗಿಬಿಟ್ಟಿದ್ದಾರೆ. ಅವರು ಬೇರೆ ಬೇರೆ ನಾಯಕರಿಗೆ ಬೇರೆ ಬೇರೆ ರೀತಿಯ ಟಾಸ್ಕ್ಗಳನ್ನು ಕೊಡ್ತಿದ್ದಾರೆ. ತೇಜಸ್ವಿ ಸೂರ್ಯಗೆ ಏನಂತ ಹೇಳಿದಾರೋ ಏನೋ ಗೊತ್ತಿಲ್ಲ, ಬೆಂಗಳೂರು ವಿಷಯಗಳನ್ನು ಪಿಕಪ್ ಮಾಡಿ ಅಂತ ಹೇಳಿರಬಹುದೋ ಏನೋ ಗೊತ್ತಿಲ್ಲ. ಆಗ BJP ರಾಷ್ಟ್ರೀಯ ನಾಯಕರು ರಾಮ್ ಮಾಧವ್ ಅವರನ್ನು ಬೆಂಗಳೂರಿಗೆ ಕಳಿಸಿದ್ದು, GBA ಚುನಾವಣೆಗೆ ಉಸ್ತುವಾರಿ ಮಾಡಿದ್ದು, ಅವರ ರಾಜ್ಯ ನಾಯಕರಿಗೆ ಆ ಟಾಸ್ಕ್ಗಳನ್ನು ಕೊಡ್ತಿರೋದು, ತೇಜಸ್ವಿ ಸೂರ್ಯ ಈಗ ಮೆಟ್ರೋ ವಿಷಯವನ್ನು ಭಾಳ ಗಟ್ಟಿಯಾಗಿ ಮಾತಾಡ್ತಿರುವಂತಹ ಈ ಎಲ್ಲ ಡಾಟ್ಸ್ಗಳನ್ನು ಕನೆಕ್ಟ್ ಮಾಡಿಬಿಟ್ರೆ ಅಲ್ಲೊಂದು ಪೊಲಿಟಿಕಲ್ ಪಿಕ್ಚರ್ ಕಾಣಿಸ್ತಾ ಇದೆ, GBA ಚುನಾವಣಾ ಉದ್ದೇಶ ಕಾಣಿಸ್ತಾ ಇದೆ. ಒಂದ್ಸೆಕೆಂಡ್ DK Shivakumar ಅವ್ರಿಗೂ ಅದೇ ಇದೆ. ಯಾಕೆಂದರೆ DK Shivakumar ನಿಮಗೆಲ್ಲ ಗೊತ್ತು, ಮುಖ್ಯಮಂತ್ರಿ ಆಗಬೇಕು ಅಂತ ಬಹಳ ಪ್ರಯತ್ನವನ್ನು ಪಡ್ತಿದ್ದಾರೆ, ಆಗ್ತಾ ಇಲ್ಲ ನಾನಾ ಕಾರಣಗಳಿಗೆ. ಈಗ GBA ಚುನಾವಣೆ ಬಂದರೆ ಅವರು ಬೆಂಗಳೂರಿನ ಉಸ್ತುವಾರಿ ಸಚಿವರು, ಇಲ್ಲಿ ಗೆದ್ದು ಮತ್ತೊಮ್ಮೆ ಹೈಕಮಾಂಡ್ಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೇಳಲಿಕ್ಕೆ ಒತ್ತಡ ಹೇರಬಹುದು ಅನ್ನುವಂಥ ತಂತ್ರಗಾರಿಕೆ ಅವ್ರದ್ದಿರ್ಬೋದು. ಹಂಗಾಗಿ GBA ಚುನಾವಣೆಯನ್ನು ಅವರು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ತೇಜಸ್ವಿ ಸೂರ್ಯ ರಾಷ್ಟ್ರೀಯ BJP Yuva Morcha ಅಧ್ಯಕ್ಷರಾಗಿ ಫೇಲ್ ಆಗಿದ್ದಾರೆ. ಅಟ್ಲೀಸ್ಟ್ ಈಗ ಅವರು ಪ್ರತಿನಿಧಿಸುವಂತಹ ಬೆಂಗಳೂರು ಚುನಾವಣೆಯಲ್ಲಿ ಗೆದ್ದರೆ ಮತ್ತೆ ರಾಷ್ಟ್ರೀಯ BJP ನಾಯಕರ ವಿಶ್ವಾಸವನ್ನು ಗಳಿಸ್ಬೋದು ಅನ್ನುವಂಥ ಲೆಕ್ಕಾಚಾರ ಇರಬಹುದು. ಅವರಿಗೆ ಆ ಲೆಕ್ಕಾಚಾರ, DK Shivakumar ಅವರಿಗೆ ಈ ಲೆಕ್ಕಾಚಾರ. ಸೊ ಇದರಿಂದ ಒಂದು ಪೊಲಿಟಿಕಲ್ ಕ್ಯಾಲ್ಕುಲೇಷನ್ಸ್ ಕೂಡ ಇದ್ದಂತೆ ಕಾಣಿಸ್ತಾ ಇದೆ. ಇದ್ರ ಹೊರತಾಗಿ ಹೇಳ್ದಂಗೆ ರಾಜ್ಯ ಸರ್ಕಾರ ಮಾಡಿರೋದು ಅಂತೇಳಿ ಕೇಂದ್ರ ಸರ್ಕಾರ ಮೀನ್ಸ್ ತೇಜಸ್ವಿ ಸೂರ್ಯ, ಇಲ್ಲ ನಾವು ಮಾಡಿಲ್ಲ, ಅವರು ಮಾಡಿಲ್ಲ, ಅದು ಕಮಿಟಿ ಮಾಡಿರೋದು, ಅದು ಫೇರ್ ಫಿಕ್ಸೇಷನ್ ಕಮಿಟಿ ಮಾಡಿರೋದು ಅಂತೇಳಿ DK Shivakumar ಹೇಳ್ತಿದ್ದಾರೆ. ಇವ್ರು ಕಿತ್ತಾಡ್ತಿದ್ದಾರೆ, ಜನ ಪರದಾಟ ಪಡ್ತಾ ಇದ್ದಾರೆ. ಯಾಕೆಂದರೆ ಈಗ ಜನಕ್ಕೆ ಬೇರೆ ಏನು ಆಯ್ಕೆ ಇದೆ? ಇವರು DK Shivakumar ಹೇಳಿದ್ದಾರೆ ನಾವು ಪರಿಷ್ಕರಣೆ ಮಾಡ್ತೀವಿ ಅಂತ, ಮಾಡಿದ್ರೆ ಫೈನ್, ಇಲ್ಲ ಅಂದರೆ ಅಂತಿಮವಾಗಿ ಈ ಬಿಸಿ ತಟ್ಟೋದು ಸಾರ್ವಜನಿಕರಿಗೆ, ಮೆಟ್ರೋ ಪ್ರಯಾಣಿಕರಿಗೆ ಇವರ ಕಿತ್ತಾಟದಿಂದ. ಸೊ ಇದು ಈ ಲೇಟೆಸ್ಟ್ ಅಪ್ಡೇಟ್, ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಈ Vartha Bharati ವೀಕ್ಷಕರಿಗೆ. ಸೊ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಈ ಥರದ ಜನೋಪಯೋಗಿ ವಿಡಿಯೋಗಳಿಗೋಸ್ಕರ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.